ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮಾತರ್ಮೇ ಮಧುಕೈಟಭೋಗ್ರಮಹಿಷ ಪ್ರಾಣಾಪಹಾರೋದ್ಯಮೇ ಹೇಲಾ ನಿರ್ಮಿತ ಧೂಮ್ರಲೋಚನವಧೆ ಹೇ ಚಂಡಮುಂಡಾರ್ದಿನಿ ನಿಶ್ಶೇಷೀಕೃತರಕ್ತಬೀಜದನುಜೇ ನಿತ್ಯೇ ನಿಶುಂಭಾಪಹೇ ಶುಂಭಧ್ವಂಸಿನಿ ಸಂಹರಾಶು ದುರಿತಂ ದುರ್ಗೆ ನಮಸ್ತೇಂಬಿಕೆ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದಾಕೃಷ್ಯ ಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾನ್ ದದಾಸಿ. ದಾರಿದ್ರ್ಯದುಃಖ ಭಯನಾಶಿನಿ ಕಾ ತ್ವಧನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತದೀನಾರ್ಥಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ರೋಗಾನಶೇಷಾನಪಹಂಸಿ ತುಷ್ಟ ರುಷ್ಟಾ ತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಾಂತಿ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿವಿನಾಶನಂ. ದುಂ ದುರ್ಗಾಯೈ ನಮಃ.
ಪ್ರತಿ ವರ್ಷ ಆಶ್ವೀಜ ಮಾಸ ಪಾಡ್ಯದಿಂದ ಹಿಡಿದು ದಶಮಿಯ ತನಕ ಇಡೀ ಭಾರತ ದೇಶದಲ್ಲಿ ನವರಾತ್ರಿ ಆಚರಣೆ ಮಾಡ್ತೀವಿ. ನವರಾತ್ರಿ 9 ದಿನಗಳ ನವರಾತ್ರಿ, 9 ದಿನಗಳು ದೇವಿ ಆರಾಧನೆಯನ್ನು ಮಾಡಿ 10ನೆಯ ದಿನ ವಿಜಯದಶಮಿ. ಇದಕ್ಕೆಲ್ಲದಕ್ಕೂ ಸಹ ಅನೇಕ ಸಂಕೇತಗಳನ್ನು ನಮ್ಮ ಪುರಾಣಗಳು ಕೊಟ್ಟಿದೆ. ನವರಾತ್ರಿ ಅಂದ ತಕ್ಷಣ ಶರನ್ನವರಾತ್ರಿ ಜ್ಞಾಪಕಕ್ಕೆ ನಮ್ಮ ಚಿತ್ತದಲ್ಲಿ ಬಂದರೂ ಸಹ ನಾವು ಪ್ರತಿ ವರ್ಷ 4 ನವರಾತ್ರಿಗಳನ್ನ ಆಚರಣೆ ಮಾಡ್ತೀವಿ. ಒಂದು ಚೈತ್ರ ನವರಾತ್ರಿ, 2 ಆಷಾಢ ನವರಾತ್ರಿ, 3 ಶರನ್ನವರಾತ್ರಿ, 4ನೆಯದು ಮಾಘಮಾಸದ ನವರಾತ್ರಿ. ಈ ನವರಾತ್ರಿಗಳಲ್ಲಿ ಒಂದೊಂದು ನವರಾತ್ರಿಗಳಲ್ಲಿ ಒಂದು ಪುರುಷ ರೂಪದ ದೇವತೆಯನ್ನು, ಸ್ತ್ರೀ ರೂಪದ ದೇವತೆಯನ್ನು ಸಹ ಪೂಜೆ ಮಾಡ್ತೀವಿ. ಉದಾಹರಣೆಗೆ ಚೈತ್ರ ನವರಾತ್ರಿ ಅಂದ ತಕ್ಷಣ ಲಲಿತಾ ಪರಮೇಶ್ವರಿಯಾಗಿರುವಂತಹ ತ್ರಿಪುರ ಸುಂದರಿಯನ್ನು ಆರಾಧನೆ ಮಾಡ್ತೀವಿ, ಶ್ರೀರಾಮಚಂದ್ರನ್ನು ಆರಾಧನೆ ಮಾಡ್ತೀವಿ. ಚೈತ್ರ ನವರಾತ್ರಿಗಳಲ್ಲಿ ಸುಮಾರು ಮನೆಗಳಲ್ಲಿ, ದೇವಾಲಯಗಳಲ್ಲಿ ರಾಮಾಯಣ, ಸುಂದರಕಾಂಡಗಳ ಪಾರಾಯಣ ನಡೆದರೆ ಅದಕ್ಕೆ ಸರಿಸಮನಾಗಿಯೇ ನಮ್ಮ ದಕ್ಷಿಣ ಭಾರತದಲ್ಲಿ ನಾವು ಲಲಿತಾ ಸಹಸ್ರನಾಮಗಳನ್ನ ಪಾರಾಯಣ ಮಾಡ್ತೀವಿ. ಪಾರಾಯಣ ಮಾಡೋದು ಅಲ್ಲದೆ ವೇದವ್ಯಾಸರು ಈ ಲಲಿತಾ ಸಹಸ್ರನಾಮದ ಬಗ್ಗೆ ಬ್ರಹ್ಮಾಂಡ ಪುರಾಣದಲ್ಲಿ ಏನು ಕೊಟ್ಟರು ಅನ್ನೋದನ್ನು ವ್ಯಾಖ್ಯಾನ ರೂಪದಲ್ಲಿ, ಪ್ರವಚನಗಳ ರೂಪದಲ್ಲಿ ಹೇಳಿಕೊಂಡು ಮನಸ್ಸಿನಲ್ಲಿ ಚಿಂತನೆಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಆಷಾಢ ನವರಾತ್ರಿ, ಆಷಾಢ ನವರಾತ್ರಿನಲ್ಲಿ ಶ್ಯಾಮಲಾ ನವರಾತ್ರಿಗಳನ್ನ ಮಾಡ್ತೀವಿ. ಯಾರು ಶ್ಯಾಮಲಾದೇವಿ? ಕಿರಿಚಕ್ರ ರಥಾರೂಢ ಮಂತ್ರಿಣೀ ಪರಿಸೇವಿತ. ಲಲಿತಾ ಸಹಸ್ರನಾಮದಲ್ಲಿ ವಶಿನ್ಯಾದಿ ವಾಗ್ದೇವತೆಗಳು ಹೇಳ್ತಾರೆ. ಯಾರಪ್ಪ ಶ್ಯಾಮಲಾದೇವಿ ಅಂತಂದರೆ ಲಲಿತಾ ಪರಮೇಶ್ವರಿಯ ಅಂಗದೇವತೆಗಳಲ್ಲಿ ಒಬ್ಬಳು ಶ್ಯಾಮಲಾದೇವಿ. ಈ ಶ್ಯಾಮಲಾದೇವಿಯೇ ಉಜ್ಜಯಿನಿ ಕ್ಷೇತ್ರದಲ್ಲಿ ಮಹಾಕವಿ ಕಾಳಿದಾಸನಿಗೆ, ಅವನು ಬರೀ ಕಾಳಿದಾಸನಾಗಿದ್ದ, ತಾಯಿಯ ದರ್ಶನ ಆಗಿದ್ದೆ ಮಹಾಕವಿ ಕಾಳಿದಾಸ ಆಗಿದ್ದ. ತಾಯಿ ದರ್ಶನ ಅವಳಿಗೆ ಹೆಂಗೆ ಕೊಟ್ಲು? ಮಾಣಿಕ್ಯ ವೀಣಾ ಮುಪಲಾಲಯಂತೀಂ ಮದಾಲಸಾಂ ಮಂಜುಲ ವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗಿ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ. ಮಹಾತಾಯಿ ಕಾಳಿದಾಸನಿಗೆ ಈ ರೂಪದಲ್ಲಿ ದರ್ಶನ ಕೊಟ್ಟಾಗ ಅವನಿಂದ ಒಂದು ಕಾವ್ಯ ಹೊರಹೊಮ್ಮುತು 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 ಮಹಾಕವಿ ಕಾಳಿದಾಸ ಅಂದ. ಇವತ್ತಿಗೂ ಸಹ ಸಾಹಿತ್ಯ ಪ್ರಪಂಚದಲ್ಲಿ, ಸಂಸ್ಕೃತ ಪ್ರಪಂಚದಲ್ಲಿ ಕಾಳಿದಾಸನ ಕಾವ್ಯಗಳನ್ನ ಕುಮಾರ ಸಂಭವ ಇಂಥವನ್ನ ಬಹಳ ಉದಾಹರಣೆಯಾಗಿ ತಗೋತೀವಿ. ಮತ್ತೆ ಬರೋದೇ ಶರನ್ನವರಾತ್ರಿ. ಈ ನವರಾತ್ರಿ 9 ದಿನಗಳಲ್ಲೂ ಸಹ ಕೃಷ್ಣನ್ನ, ಶ್ರೀನಿವಾಸನ್ನ, ದುರ್ಗಾ ಪರಮೇಶ್ವರಿನ ಆರಾಧನೆ ಮಾಡ್ತೀವಿ. ಹೇಗೆ ನಾವು ಇದನ್ನು ಗೊತ್ತು ಮಾಡ್ಕೋಬಹುದು ಅಂದರೆ, ನವರಾತ್ರಿ ಶರನ್ನವರಾತ್ರಿಗಳಲ್ಲಿ 9 ದಿನವೂ ಸಹ ಇಡೀ ಭಾರತ ದೇಶದಲ್ಲಿ ದುರ್ಗಾ ಸಪ್ತಶತಿಯ ಪಾರಾಯಣ ನಡೆಯುತ್ತೆ. ನಮ್ಮ ದಕ್ಷಿಣ ಭಾರತದಲ್ಲಿ ಇದನ್ನು ದುರ್ಗಾ ಸಪ್ತಶತಿ ಅಂತ ಕರಿತೀವಿ. ಉತ್ತರ ಭಾರತ, ಮಧ್ಯ ಭಾರತ, ಪ್ರಾಚ್ಯ ಭಾರತ, ಈಶಾನ್ಯ ಭಾರತಗಳಲ್ಲಿ ಇದನ್ನು ಚಂಡೀ ಪಾಠ ಅಂತಲೂ ಕರೀತಾರೆ, ದೇವಿ ಮಹಾತ್ಮೆ ಅಂತಲೂ ಕರೀತಾರೆ. ದೇವಿ ಮಹಾತ್ಮೆ ನಮ್ಮ ಕಡೆ ಗದ್ಯ ರೀತಿಯಲ್ಲೂ ಸಹ ಬಹಳ ಜನ ಪಾರಾಯಣ ಮಾಡ್ತೀವಿ. ಎಲ್ಲರಿಗೂ ಸಂಸ್ಕೃತ ಬರದೇ ಇರೋದ್ರಿಂದ ಗದ್ಯ ರೂಪದಲ್ಲಿ ಇರುವಂತಹ ಕಥೆಗಳ ರೂಪದಲ್ಲಿ ಈ ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ದೇವಿಯ ಲೀಲೆಗಳು, ಮಹಿಮೆಗಳನ್ನು ಪ್ರತಿ ಮನೆಗಳಲ್ಲೂ ಸಹ ಇಷ್ಟಿಷ್ಟು ಅಧ್ಯಾಯಗಳು ಒಂದು ದಿನಕ್ಕೆ ಅಂತ ಪಾರಾಯಣಗಳು ಇವತ್ತಿಗೂ ಸಹ ನಡೀತಾ ಇದೆ. ಇನ್ನು ಶ್ರೀನಿವಾಸನ ಆರಾಧನೆ, ನಾವು ತಿರುಮಲ, ನಮ್ಮ ದಕ್ಷಿಣ ಭಾರತದಲ್ಲಿ ಭೂವೈಕುಂಠ ಎನ್ನಿಸಿಕೊಂಡಿರುವಂತಹ ತಿರುಪತಿ ಕ್ಷೇತ್ರದಲ್ಲಿ ಶ್ರೀನಿವಾಸನ ಬ್ರಹ್ಮೋತ್ಸವಗಳು ನಡೆಯುತ್ತೆ. ಇನ್ನು ಕೃಷ್ಣನ ಆರಾಧನೆ, ಗೋಪಿಕಾ ಸ್ತ್ರೀಯರಿಗೆ ಕೃಷ್ಣ ಅದ್ವೈತದ ಉತ್ತುಂಗಕ್ಕೆ ಕರ್ಕೊಂಡು ಹೋದಂತಹ ರಾಸಲೀಲೆ ಆಡಿದ್ದೂ ಸಹ ಈ ಶರನ್ನವರಾತ್ರಿ ಪೌರ್ಣಮಿನಲ್ಲಿ ಆಗಿದ್ದರಿಂದ ಭಾಗವತದಲ್ಲಿ ಕೃಷ್ಣನ ಪ್ರಸಂಗಗಳನ್ನ, ಗೋಪಿಕೆಯರಿಗೆ ರಾಸಲೀಲೆ ತೋರಿಸಿದ್ದನ್ನು ಈ ನವರಾತ್ರಿ ಆಶ್ವೀಜ ನವರಾತ್ರಿಗಳಲ್ಲಿ ಪಾರಾಯಣ ಮಾಡ್ತೀವಿ. ಇನ್ನು ಮಾಘ ಮಾಸದ ನವರಾತ್ರಿ ವಾರಾಹಿ ದೇವಿನ ಆರಾಧನೆ ಮಾಡ್ತೀವಿ ನಾವು. ವಿಷಂಗ ಪ್ರಾಣಹರಣ ವಾರಾಹಿ ವೀರ್ಯ ನಂದಿತ, ಅವನ ಮಹಾತಾಯಿ ಲಲಿತಾ ಪರಮೇಶ್ವರಿಯ ಅಂಗದೇವತೆಗಳಲ್ಲಿ ಒಬ್ಬನಾಗಿರುವಂತಹ ದಂಡನಾಥ ಎನ್ನಿಸಿಕೊಂಡಿರಂಥ ವಾರಾಹಿ ದೇವಿನ ನಾವು ಈ ಆರಾಧನೆ ಮಾಡ್ತೀವಿ. ಇನ್ನು ಶ್ಯಾಮಲಾ ನವರಾತ್ರಿ ಅಂತ ಹೇಳಿದ್ವಲ್ವ, ನಮ್ಮ ಮೈಸೂರಿನ ಚಾಮುಂಡಿ ದೇವತೆನ ಈ ಆಷಾಢ ಶುಕ್ರವಾರಗಳಲ್ಲಿ ಇಡೀ ಭಾರತ ದೇಶದಿಂದ ಎಲ್ಲೆಲ್ಲಿಂದನೂ ಭಕ್ತರು ಬಂದು ತಾಯಿ ದರ್ಶನ ಮಾಡ್ತಾರೆ. ಆ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿಯ ದರ್ಶನಕ್ಕೆ, ಚಾಮುಂಡೇಶ್ವರನ ಕುರಿತಾದಂತಹ ಕಥೆಗಳ ಪ್ರಸಂಗ ಪ್ರವಚನಗಳಿಗೆ, ಕಥಾರೂಪಗಳಿಗೆ ವಿಶೇಷವಾದ ಪ್ರಾಮುಖ್ಯತೆಯನ್ನು ಕೊಟ್ಟು ಚಾಮುಂಡಿ ದೇವಿನ ಆರಾಧನೆ ಮಾಡ್ತೀವಿ. ಈ ದುರ್ಗೇನೇ, ಚಾಮುಂಡಿನೇ, ಶ್ಯಾಮಲಾದೇವಿ ಆಗಿರುವಂತಹ ದೇವಿನೇ ಒಂದೊಂದು ಕಡೆ ಒಂದೊಂದು ಹೆಸರಿನಿಂದ ಕರೆದರೂ ಸಹ ನಾವು ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ ಅಂದಂಗೆ ಯಾವ ಹೆಸರಿನಿಂದ ಕರೆದರೂ ಹೋಗಿ ಸೇರೋದು ದುರ್ಗಾ ಪರಮೇಶ್ವರಿಗೆ. ಉದಾಹರಣೆಗೆ ನಾವು ಮೈಸೂರಿನ ಅರಸರು ಚಾಮುಂಡಿ ಅಂತ ಆರಾಧನೆ ಮಾಡ್ತೀವಿ. ಪಾಂಡ್ಯ ದೇಶದ ಅರಸರು, ತಮಿಳುನಾಡಿನ ಪಾಂಡ್ಯ ದೇಶದ ಅರಸರು ಅವಳನ್ನು ಮೀನಾಕ್ಷಿ ಅಂತ ಆರಾಧನೆ ಮಾಡ್ತಾರೆ. ನಮ್ಮ ಬೆಂಗಳೂರಿನ ಕೆಂಪೇಗೌಡರು ಅಣ್ಣಮ್ಮ ಅಂತ ಅವಳನ್ನು ಆರಾಧನೆ ಮಾಡಿದ್ರು. ಇನ್ನು ಉತ್ತರ ಭಾರತದಲ್ಲಿ ಕಾಮಾಖ್ಯ ದೇವಿಯಾಗಿ ಅವಳನ್ನು ಆರಾಧನೆ ಮಾಡ್ತೀವಿ, ವೈಷ್ಣವ ದೇವಿಯಾಗಿ ಆರಾಧನೆ ಮಾಡ್ತೀವಿ. ಎಲ್ಲಿಂದ ಎಲ್ಲಿ ಯಾವುದೇ ರೀತಿ ಆರಾಧನೆ ಮಾಡಿದ್ರೂ ಉದ್ದೇಶ ಮಾತ್ರ ಒಂದೇ, ನಾವು ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ದೇವಿನ ಆರಾಧನೆ ಮಾಡೋದು. ಶರನ್ನವರಾತ್ರಿನಲ್ಲಿ ನಾವು, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ನಾವು ಬಹಳ ಪ್ರಾಮುಖ್ಯವಾಗಿ ಆರಾಧನೆ ಮಾಡುವಂತಹ ದೇವತೆಗಳು ಲಲಿತೆ, ದುರ್ಗೆ. ನಾವು ಇಲ್ಲಿ ಲಲಿತಾ ಸಹಸ್ರನಾಮವನ್ನೂ ಸಹ ಪಾರಾಯಣದ ರೀತಿಯಲ್ಲಿ ಲಲಿತಾ ಸಹಸ್ರನಾಮ ತ್ರಿಶತಿ ಹೇಳಿ, ದುರ್ಗಾ ಸಪ್ತಶತಿಯನ್ನು ಸಹ ದಿನಕ್ಕೆ ಇಷ್ಟು ಅಧ್ಯಾಯಗಳು ಅಂತ ಇಲ್ಲಿ ಪಾರಾಯಣ ಮಾಡ್ತೀವಿ. ಇನ್ನು ಮಧ್ಯ ಭಾರತ, ಪ್ರಾಚ್ಯ ಭಾರತ, ಉತ್ತರ ಭಾರತ, ಈಶಾನ್ಯ ಭಾರತಗಳಲ್ಲಂತೂ ಎಲ್ಲಿ ನೋಡಿದ್ರೂ ದೇವಿ ಉಪಾಸನೆ. ಪಶ್ಚಿಮ ಬಂಗಾಳ 9 ದಿನವೂ ಸಹ ಒಂದೊಂದು ದೇವಿನ ಆರಾಧನೆ ಮಾಡ್ತಾರೆ. ಇನ್ನು ನಾವು ನಮ್ಮ ಡೆಲ್ಲಿ ಅಂತ ಪ್ರಾಂತ್ಯಕ್ಕೆ ಬಂದಾಗ ರಾಮಾಯಣದ ರಾಸಲೀಲ ಮೈದಾನದಲ್ಲಿ ರಾಮ ರಾವಣನ ಸಂಹಾರ ಮಾಡಿದಂತಹ ಭಿತ್ತಿ ಚಿತ್ರಗಳನ್ನ ಇಟ್ಟು ಆರಾಧನೆ ಮಾಡ್ತೀವಿ. ಎಲ್ಲ ದೇವಾಲಯಗಳಲ್ಲೂ, ಇಡೀ ಭಾರತ ದೇಶದ ಎಲ್ಲ ದೇವಾಲಯಗಳಲ್ಲೂ ದೇವಿಗೆ ಒಂದೊಂದು ರೀತಿಯಾದಂತಹ ಅಲಂಕಾರಗಳಲ್ಲಿ ನಾವು ಅವಳ ಅಲಂಕಾರ ಮಾಡ್ತೀವಿ. ಆ ಸಮಯದಲ್ಲಿ ಅದರಲ್ಲೂ ನಮ್ಮ ಬೆಂಗಳೂರಿನ ಕಡೆ ಅಂತೂ ಪ್ರತಿ ದೇವಾಲಯದಲ್ಲೂ ಸಹ ಸಂಗೀತದ ಕಾರ್ಯಕ್ರಮಗಳನ್ನು ಕೇಳ್ತೀರಾ, ದೇವಿ ಬಗ್ಗೆ ಪ್ರವಚನಗಳನ್ನು ಕೇಳ್ತೀರಾ, ದೇವಿ ಬಗ್ಗೆ ಹೇಳುವಂತಹ ಆ ಲೀಲೆಗಳ ಬಗ್ಗೆ ಒಬ್ರಿಗೊಬ್ರು ವ್ಯಾಖ್ಯಾನ ಮಾಡೋದು ಕೇಳ್ತೀರಾ, ಒಂದೊಂದು ಅಲಂಕಾರಗಳನ್ನು ಕೇಳ್ತೀರ. ಇಡೀ ವೈಭವ, ಎಲ್ಲೆಲ್ಲಿ ನೋಡಿದ್ರೂ ದೇವಿ ವೈಭವ. ಈ ವೈಭವ ನಮಗೆ ಎಲ್ಲಿಂದ ಬಂತು? ಇತಿಹಾಸನ ತೆಗೆದು ನೋಡಿದಾಗ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ವಿದ್ಯಾರಣ್ಯರು ಕಟ್ಟಿದ ವಿಜಯನಗರ ಸಾಮ್ರಾಜ್ಯ ಅಲ್ವಾ, ನಾವು ಸ್ಕೂಲಲ್ಲಿ ಹೇಳ್ತಾ ಇದ್ದೀವಿ, ವಿಜಯ ವಿದ್ಯಾರಣ್ಯ ಕಟ್ಟಿದ ಚಾಮುಂಡಾಂಬೆಯ ನಾಡಿದು, ಮನೆಯ ಮಕ್ಕಳ ಐಕ್ಯಗಾನವಲಾಲಿಸೈ ಪರಿಪಾಲಿಸೈ, ಸ್ವಾಮಿ ದೇವನೆ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ. ನಮಗೆ ವಿಜಯನಗರ ಸಾಮ್ರಾಜ್ಯದವರು ಈ ನಾಡಹಬ್ಬ ಅಂತ ನಾವಿವತ್ತು ಏನು ಕರೀತಾ ಇದ್ದೀವೋ ನವರಾತ್ರಿನಲ್ಲಿ ಮಾಡುವಂತಹ ನಾಡಹಬ್ಬನ ಆಚರಣೆಗೆ ತಂದುಕೊಟ್ರು.
ಆವತ್ತು ವಿದ್ಯಾರಣ್ಯರು ಹಕ್ಕಬುಕ್ಕರಿಂದ ವಿಜಯನಗರ ಸಾಮ್ರಾಜ್ಯನ ಸ್ಥಾಪನೆ ಮಾಡಿದ್ದು ಆದಮೇಲೆ ವಿಜಯನಗರದ ಆರಾಧ್ಯ ದೇವನಾದಂತಹ ವಿರೂಪಾಕ್ಷ ಹಾಗೆ ಮಹಾತಾಯಿ ಭುವನೇಶ್ವರಿ ದೇವಿಯ ಈ ನಾಡ ಹಬ್ಬ ನವರಾತ್ರಿ ಹಬ್ಬನ ಅವರು ಆಚರಣೆಗೆ ತಗೊಬಂದರು. ಮುಂದೆ ಅನ್ಯಧರ್ಮೀಯರ ಆಳ್ವಿಕೆಯಿಂದ ವಿಜಯನಗರ ಸಾಮ್ರಾಜ್ಯ ನಶಿಸಿ ಹೋದಾಗ ಆ ಪರಂಪರೆಯನ್ನು ನಮ್ಮ ಮೈಸೂರು ಅರಸರು ಮುಂದುವರಿಸಿಕೊಂಡು ಬಂದು ಇಂದಿನ ಸರ್ಕಾರಗಳ ತನಕ ನಾಡಹಬ್ಬನ ನಾವು ಆಚರಣೆ ಮಾಡ್ತಿದ್ದೀವಿ ಅಂತಂದರೆ, ಈ ನಾಡಹಬ್ಬದ ಆಚರಣೆಗೆ ನಮಗೆ ಹೀಗೆ ಆಚರಣೆ ಮಾಡಬೇಕು, ಅವಳ ಲೀಲೆಗಳು ಹೀಗಿವೆ, ಅವಳ ಮಹಿಮೆಗಳು ಹೀಗಿದೆ ಅಂತ ನಮಗೆ ಪುರಾಣಗಳಲ್ಲಿ ಕೊಟ್ಟಂಥವರು ವೇದವ್ಯಾಸರು. ಯಾರು ವೇದವ್ಯಾಸರು? ಪರಾಶರ ಸತ್ಯವತಿಗೆ ಮಗನಾಗಿ ಬಂದಂತಹ ವೇದವ್ಯಾಸ ಮಹರ್ಷಿಗಳು. ನಮಗೆ ಈ ಪ್ರಸಂಗ ಮಹಾಭಾರತದಲ್ಲಿ ಸಿಕ್ಕತ್ತೆ. 18 ಪುರಾಣಗಳು, 18 ಉಪಪುರಾಣಗಳನ್ನು ರಚಿಸಿದರು ವೇದವ್ಯಾಸರು. ಅದರಲ್ಲಿ ದೇವಿ ಭಾಗವತ ಅಂತೂ ಪೂರ್ತಿ ದೇವಿಯ ಲೀಲೆಗಳು ಮಹಿಮೆಗಳಿಗೆ ಅಂತಲೇ ಆ ಒಂದು ಪುರಾಣನ ರಚನೆ ಮಾಡಿ 12 ಸ್ಕಂದ 18,000 ಶ್ಲೋಕಗಳಲ್ಲಿ ದೇವಿಯ ಮಹಿಮೆಗಳನ್ನ ಲೀಲೆಗಳನ್ನ ವ್ಯಾಸ ಮಹರ್ಷಿಗಳು ಜನಮೇಜಯನನ್ನು ನಿಮಿತ್ತವಾಗಿಟ್ಕೊಂಡು ಈ ಜಗತ್ತಿಗೆ ಕೊಟ್ಟರು. ವಾರಾಹ ಪುರಾಣದಲ್ಲಿ ಹರಿಹರ ಬ್ರಹ್ಮ ಮೂರೂ ಜನ ಸೇರಿ ದೇವಿನ ಆರಾಧನೆ ಮಾಡಿದಂತಹ ದುರ್ಗಾ ಕವಚ ಬರೋದು ನಮಗೆ ವಾರಾಹಿ ಪುರಾಣದಲ್ಲಿ. ಮಾರ್ಕಂಡೇಯ ಪುರಾಣದಲ್ಲಿ ನಾವು ಇವತ್ತು ಏನು ದುರ್ಗಾ ಸಪ್ತಶತಿನ ಪಾರಾಯಣ ಮಾಡಿ ನಾವು ಚಂಡಿ ಹೋಮ ಅಂತ ಆಚರಣೆ ಮಾಡ್ತಾ ಇದ್ದೀವೋ ಅಂತಹ ಚಂಡಿ ಹೋಮಕ್ಕೆ ನಾವು ಸ್ವಾಹಾಕಾರಕ್ಕೆ ಹೇಳುವಂತಹ ಶ್ಲೋಕಗಳ ಎಲ್ಲವೂ ಸಹ ನಮಗೆ ಮಾರ್ಕಂಡೇಯ ಪುರಾಣ ಅಂತರ್ಗತ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿನಲ್ಲಿ ಬರುವಂತಹ ಶ್ಲೋಕಗಳು. ಇದರಲ್ಲಿ ಬರುವಂತಹ ಒಂದೊಂದು ಶ್ಲೋಕವೂ ಸಹ ಒಂದೊಂದು ಮಂತ್ರ. ಇದು ವೇದಗಳಿಗೆ ಸ್ವರೂಪವಾಗಿ ನಾವು ನೋಡಿದಂತಹ ದುರ್ಗಾ ಸಪ್ತಶತಿ. ಸಪ್ತಶತಿ 700 ಶ್ಲೋಕಗಳಿಂದ ಕೂಡಿರುವಂತಹ ದುರ್ಗಾ ಸಪ್ತಶತಿ. ಇದರಲ್ಲಿ ಅಡಗಿರುವುದೆಲ್ಲವೂ ಸಹ ಬೀಜಾಕ್ಷರಗಳೇ. ಎಲ್ಲರೂ ಬೀಜಾಕ್ಷರಗಳನ್ನು ಹೇಳಕ್ಕೆ ಅರ್ಹತೆ ಇಲ್ಲದೇ ಇರೋದ್ರಿಂದ ಶ್ಲೋಕ ರೂಪದಲ್ಲಿ ಬಂದಂತಹ ದುರ್ಗಾ ಸಪ್ತಶತಿಯನ್ನು ಸ್ವಾಹಾಕಾರ, ಚಂಡೀ ಹೋಮಕ್ಕೆ ಸ್ವಾಹಾಕಾರವಾಗಿ ಹೇಳಬೇಕಾದ್ರೆ ಒಂದೊಂದು ಶ್ಲೋಕವನ್ನು ಸಹ ಹೇಳಿ ಸ್ವಾಹಾಕಾರ ಹಾಕ್ತೀವಿ. ಬೀಜಾಕ್ಷರಗಳಿಗೆ ಕೊಟ್ಟಂತಹ ಮಹತ್ವ ದುರ್ಗಾ ಸಪ್ತಶತಿಗೆ ಕೊಟ್ವಿ. ಪುರಾಣಗಳಲ್ಲಿ ಬಂದಂತಹ ಪ್ರಸಂಗಗಳಲ್ಲಿ ನಾವು ಯಜ್ಞಕ್ಕೆ ಉಪಯೋಗಿಸುವ ಮಂತ್ರ ಸ್ವರೂಪಗಳೇ ದುರ್ಗಾ ಸಪ್ತಶತಿಯ ಒಂದೊಂದು ಶ್ಲೋಕವೂ ಸಹ. ಇವಳ ಮಹಿಮೆ ಅಪಾರ.
ವರ್ಣನೆಗೆ ಸಿಲುಕದಿರುವಂತಹ ಮಹಾತಾಯಿಯ ರೂಪ ವರ್ಣನೆನ, ಅವಳ ಮಹಿಮೆಗಳನ್ನ ನಮಗೆ ಕೊಟ್ಟಂತಹವರು ವೇದವ್ಯಾಸರು. ಇನ್ನು ಬ್ರಹ್ಮಾಂಡ ಪುರಾಣ ತಗೊಂಡ್ರೆ ಅದರಲ್ಲಿ ಅಂತರ್ಗತವಾಗಿರುವಂತಹ ಲಲಿತೋಪಾಖ್ಯಾನದಲ್ಲಿ ಕೊಟ್ಟಂತಹ ಲಲಿತಾ ಸಹಸ್ರನಾಮ ಇವತ್ತು ನಮ್ಮ ದಕ್ಷಿಣ ಭಾರತದ ಎಲ್ಲ ಮಹಿಳೆಯರ ಬಾಯಲ್ಲೂ ಸಹ ನರ್ತನ ಮಾಡ್ತಾಳೆ ತಾಯಿ. ನೀವು ಯಾರ ಮನೆಗಾದರೂ ಹೋಗಿ ಲಲಿತಾ ಸಹಸ್ರನಾಮ ಬರದೇ ಇರುವಂತಹ ಸ್ತ್ರೀ ಆ ಗೃಹಿಣಿ ಆ ಮನೆಯಲ್ಲಿ ಇಲ್ಲವೇ ಇಲ್ಲ ಅನ್ನೋ ಹಾಗೆ ಪ್ರತಿ ಮಹಿಳೆನೂ ಲಲಿತಾ ಸಹಸ್ರನಾಮನ ಹೇಳ್ತಾಳೆ. ಅದಕ್ಕೆ ನಾನು ನನ್ನ ಸ್ಟೂಡೆಂಟ್ಸ್ಗೆ ಯಾವಾಗಲೂ ಹೇಳ್ತೀನಿ, ಒಂದು ವೇಳೆ ದುರ್ಗಾ ಸಪ್ತಶತಿ ಯಾರಿಗೆ ಬರೋದಿಲ್ವೋ ಅವರು ಎಲ್ಲರೂ ಸಹ ಲಲಿತಾ ಸಹಸ್ರನಾಮನ ಹೇಳಿಕೊಂಡು ಆಶ್ವೀಜ ಮಾಸ ನವರಾತ್ರಿನಲ್ಲಿ ದೇವಿನ ಪಾರಾಯಣ ಮಾಡ್ಕೊಳ್ಳಿ. ಸುಲಭವಾದಂತಹ ಮಾರ್ಗ. ಒಂದು ವೇಳೆ ನಮಗೆ ಈ ಸ್ತೋತ್ರಗಳು ಹೇಳಕ್ಕೆ ಬರಲಿಲ್ಲ, ಏಕೆಂದರೆ ಸಂಸ್ಕೃತದಲ್ಲಿ ಇರೋದ್ರಿಂದ, ಎಲ್ಲರೂ ಸಂಸ್ಕೃತ ಉಚ್ಚಾರಣೆ ಸರಿಯಾಗಿ ಮಾಡೋಕ್ಕೆ ಬರದೇ ಇರೋದ್ರಿಂದ ಸುಲಭವಾಗಿ ಹೇಳಿಕೊಳ್ಳುವಂತಹ ಶ್ರೀ ಲಲಿತಾದೇವ್ಯೈ ನಮಃ, ದುಂ ದುರ್ಗಾಯೈ ನಮಃ ಹೀಗೂ ಬರಲಿಲ್ಲ ಅಂತ ಇಟ್ಕೊಳ್ಳಿ. ನಮಗೇನೋ ಒಂದು ಅನುಮಾನ ಆಯಿತು, ನಮ್ಮ ಭಾಷೆ ದುರ್ಗಾದೇವಿಗೆ ನಮಸ್ಕಾರಗಳು, ಲಲಿತಾದೇವಿಗೆ ನಮಸ್ಕಾರಗಳು, ಹೀಗೆ ಬೇಕಾದರೂ ದೇವಿನ ಆರಾಧನೆ ಮಾಡಿಕೊಂಡಾಗ ಈ 9 ದಿನ ದೇವಿನ ನಾವು ಏನು ಆರಾಧನೆ ಮಾಡಿದ್ವೋ ನಮ್ಮಲ್ಲಿರೋ ದುಷ್ಟತನ, ದುಷ್ಟ ಶಕ್ತಿಗಳನ್ನ ಕಳೀತಾಳೆ ಮಹಾತಾಯಿ. ಪುರಾಣ ಕಥೆಗಳಲ್ಲಿ ನಮಗೆ ಬರೋದೇ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ ಅಂತಲೇ ದೇವಿ ನಾವು ಆರಾಧನೆ ಮಾಡೋದು. ಮಹಾಭಾರತದಲ್ಲೂ ಸಹ, ಮಹಾಭಾರತ ಅಂತರ್ಗತ ಭಗವದ್ಗೀತೆಯಲ್ಲೂ ಸಹ ಭಗವಾನು ವಾಚ, ಅವಳು ದುರ್ಗೆ ಆಗ್ಬೋದು, ಕೃಷ್ಣ ಹೇಳ್ಬೋದು. ಅದರಲ್ಲಿ ಪರಮಾತ್ಮ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವದ್ಗೀತೆಯಲ್ಲಿ ಪರಮಾತ್ಮ ಅಭಯ ಕೊಟ್ಟ ಹಾಗೇನೇ ದುರ್ಗಾ ಸಪ್ತಶತಿನಲ್ಲೂ ಸಹ ದೇವಿ ಅಭಯ ಕೊಡ್ತಾಳೆ. ದೇವತೆಗಳು ಎಲ್ಲರೂ ಮಹಿಷಾಸುರನ್ನ ಸಂಹಾರ ಮಾಡಿದಂತಹ ತಾಯಿನ ಸ್ತುತಿ ಮಾಡಿದಾಗ ದೇವತೆಗಳು ಹೇಳ್ತಾರೆ, ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ದೇವತೆಗಳೆಲ್ಲ ಹೇಳಿದ್ರು, ಅಮ್ಮ ನಾವು ಯಾವಾಗ ಯಾವಾಗ ನಮಗೆ ದೈತ್ಯರಿಂದ ಆಪತ್ತು ಬರುತ್ತೋ ಆವಾಗ ನೀನು ನಮ್ಮಲ್ಲಿ ಬಂದು ನಮಗೆ ದೈತ್ಯ ಸಂಹಾರ ಮಾಡು ಅಂತ ಕೇಳಿಕೊಂಡಾಗ ತಾಯಿ ಹೇಳ್ತಾಳೆ, ನೀವು ನನ್ನನ್ನು ಕರೆದಿದ್ದಕ್ಕೋಸ್ಕರ ನಾನು ಬಂದು ಭಂಡಾಸುರನ್ನ ಸಂಹಾರ ಮಾಡಿದೆ.
ಮಧುಕೈಟಭರನ್ನ ಸಂಹಾರ ಮಾಡಿದೆ, ಮಹಿಷಾಸುರನ್ನು ಸಂಹಾರ ಮಾಡಿದೆ, ಶುಂಭನಿಶುಂಭರನ್ನ ಸಂಹಾರ ಮಾಡಿದೆ. ಹಾಗೆ ಯಾವಾಗ ಯಾವಾಗ ನಿಮಗೆ ದುಷ್ಟರಿಂದ ಆಪತ್ತು ಬರುತ್ತೋ ಆಗೆಲ್ಲ ನಾನು ಬಂದು ನಿಮ್ಮನ್ನು ರಕ್ಷಣೆ ಮಾಡ್ತೀನಿ ಅಂತ ಇತ್ತಂ ಯದಾ ಯದಾ ಬಾಧಾ ದಾನವೋತ್ಥಾ ಭವಿಷ್ಯತಿ ತದಾ ತದಾವತೀರ್ಯಾಹಂ ಕರಿಷ್ಯಾಮ್ಯರಿ ಸಂಶಯಂ. ತಾಯಿನೇ ಅಭಯ ಕೊಟ್ಟಂತಹ ವಚನ ಇದು, ಬೇರೆ ಯಾರೂ ಕೊಟ್ಟಂಥದ್ದಲ್ಲ, ತಾಯಿನೇ ಕೊಟ್ಟಂಥ ವಚನ ಇದು. ಹಾಗಾಗಿ ಯಾವಾಗ ಯಾವಾಗ ನಮಗೆ ಜೀವನದಲ್ಲಿ ಆಪತ್ತುಗಳು ಬರುತ್ತೋ ಹಾಗೆಲ್ಲ ತಾಯಿನ ಆರಾಧನೆ ಮಾಡಿದ್ರೆ ಯಾವುದೋ ಒಂದು ರೀತಿಯಲ್ಲಿ ತಾಯಿ ನಮ್ಮನ್ನು ಕಾಪಾಡ್ತಾಳೆ. ಇವಳನ್ನು ಸ್ತುತಿ ಮಾಡೋದಕ್ಕೆ ಕೆಲವು ಕಾಲಗಳನ್ನು ನಮ್ಮ ಧರ್ಮದಲ್ಲಿ ಹೇಳ್ತೇವೆ. ಆ ಕಾಲಗಳಿಗೆ ಬಹಳ ಮಹತ್ವ ಜಾಸ್ತಿ. ಪಿತೃ ಕಾರ್ಯಕ್ಕೆ ಪಿತೃಪಕ್ಷ ಅಂತ ಇಟ್ವಿ. ನಮ್ಮ ಎಲ್ಲ ಹಿರಿಯರಿಗೆ ತರ್ಪಣಾದಿಗಳನ್ನು ಕೊಡೋಕ್ಕೆ ಮಹಾಲಯ ಅಮಾವಾಸ್ಯೆ ಅಂತ ಇಟ್ವಿ. ಒಂದೊಂದು ದಿನಕ್ಕೆ ಒಂದೊಂದು ಪ್ರಾಶಸ್ತ್ಯ ಇದೆ ನಮ್ಮದಲ್ಲಿ, ಒಂದೊಂದು ತಿಂಗಳಿಗೆ ಒಂದೊಂದು ಪ್ರಾಶಸ್ತ್ಯ ಇದೆ. ಹಾಗೇನೆ ಶರನ್ನವರಾತ್ರಿ ಆಶ್ವೀಜ ಮಾಸದಿಂದ ಆಶ್ವೀಜ ಮಾಸ ಪಾಡ್ಯದಿಂದ ದಶಮಿಯ ತನಕ ದೇವಿ ಆರಾಧನೆಗೆ ಅದಕ್ಕೆ ಬಹಳ ಪ್ರಾಶಸ್ತ್ಯ ಇದೆ. ಆ ದೇವಿನ ಎಷ್ಟು ರೂಪಗಳಲ್ಲಿ ಆರಾಧನೆ ಮಾಡ್ತೀವಿ ಅಂದರೆ ತಾಯಿನ ನವದುರ್ಗೆಯರಾಗಿ ಆರಾಧನೆ ಮಾಡ್ತೀವಿ, ಸಪ್ತಮಾತೃಕೆಯರಾಗಿ ಅವಳನ್ನು ಆರಾಧನೆ ಮಾಡ್ತೇವೆ, ಅಷ್ಟಮಾತೃಕೆಯರಾಗಿ, ಮೂರು ಮಾತೃಕಾ ಸ್ವರೂಪಿಣಿಯಾಗಿ ಆರಾಧನೆ ಮಾಡಿದ್ರೂ ಸಹ ಮೂಲದಲ್ಲಿ ಅವಳು ದುರ್ಗೆಯೇ, ಅವಳು ಲಲಿತೆಯೇ ಎನ್ನುವುದನ್ನು ಮಾತ್ರ ನಾವು ಗಮನದಲ್ಲಿ ಇಟ್ಟುಕೊಂಡು ಅವಳನ್ನು ಆರಾಧನೆ ಮಾಡಬೇಕು. ನಮಗೆ ದೇವತೆಗಳ ಹೆಸರುಗಳು ಬೇರೆ ಆದರೂ ಸಹ ಶಕ್ತಿ ಮಾತ್ರ ಪರಬ್ರಹ್ಮ ಶಕ್ತಿ ಒಂದೇ, ಅದರಲ್ಲಿ ಎರಡನೇ ಮಾತಿಲ್ಲ. ಎಷ್ಟೋ ಜನ ಹೇಳ್ತಾರೆ ನಿಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾ ಪ್ರತಿ ದೇವಗಳ್ರೇ ರಾಮ, ಕೃಷ್ಣ, ದುರ್ಗೆ, ಲಲಿತೆ, ಚಂಡಿ, ಚಾಮುಂಡಿ ಯಾರನ್ನು ಆರಾಧನೆ ಮಾಡೋದು? ಯಾರನ್ನಾದರೂ ಆರಾಧನೆ ಮಾಡು, ಯಾರನ್ನು ಆರಾಧನೆ ಮಾಡಿದ್ರೂ ಕೊನೆಗೆ ಅದು ಹೋಗೋದು ಆ ಭಗವಂತನಿಗೇ ಸೇರೋದು. ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದಾಗ ದೇವತೆಗಳಲ್ಲಿ ನಮಗೆ ಭಿನ್ನ ರೂಪ ಕಾಣೋದಿಲ್ಲ. ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಗುಣಗಳು ಇದ್ದ ಹಾಗೆ ಅವನ ಗುಣಕ್ಕೆ ತಕ್ಕಂತೆ ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಪರಮಾತ್ಮ ಅವನ ಆರಾಧನೆಗೆ ತಕ್ಕಂತೆ ರೂಪನ ತಗೊಂಡು ಬರ್ತಾನೆ. ಆದರೆ ಭಗವಂತ ಮಾತ್ರ ಒಬ್ಬನೇ. ಅದಕ್ಕೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಜನ್ಮ ಕರ್ಮ ಚಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ. ಈ ನನ್ನ ಲೀಲಾವತಾರಗಳನ್ನು, ದಿವ್ಯವಾಗಿರುವಂತಹ ಲೀಲಾವತಾರಗಳನ್ನು ತತ್ವತಃ ಯಾರು ತಿಳ್ಕೊತಾನೋ ಹಾಗೆ ತಿಳ್ಕೊಂಡವನು ಮತ್ತೆ ಈ ಲೋಕಕ್ಕೆ ಬರೋದಿಲ್ಲ ಅಂತ ಪರಮಾತ್ಮ ಅಲ್ಲಿ ನಿರ್ಣಯ ಕೊಡ್ತಾನೆ.
ಅದಕ್ಕೆ ನಮಗೆ ಏನಪ್ಪ ಅಂದರೆ, ನಮ್ಮ ಪುರಾಣದ ಕಥೆಗಳನ್ನು ನಾವು ಅನುಷ್ಠಾನ ಮಾಡಿಕೊಂಡು ಚಿಂತನೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದೊಂದು ಕಾಲಕ್ಕೆ ಒಂದೊಂದು ದೇವಿ ಉಪಾಸನೆಯನ್ನು ಕೊಟ್ವಿ. ಹಾಗಾದರೆ ಆಶ್ವೀಜ ನವರಾತ್ರಿನಲ್ಲಿ 9 ದುರ್ಗೆಗಳನ್ನ ಉಪಾಸನೆ ಮಾಡಬೇಕು. ಆ ದುರ್ಗೆಯರು ಯಾರು ಅಂತ ಕೇಳಿದ್ರೆ ಅದಕ್ಕೆ ಹರಿಹರ ಬ್ರಹ್ಮ ಮೂವರು ಸೇರಿ ವಾರಾಹಿ ಪುರಾಣದಲ್ಲಿ ಹೇಳಿರುವಂತಹ ದೇವಿ ಕವಚದಲ್ಲಿ ಇದಕ್ಕೆ ನಮಗೆ ಉತ್ತರ ಸಿಕ್ಕತ್ತೆ. ಈಗ ನವರಾತ್ರಿನಲ್ಲಿ ನೀವು ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ತೆಗೆದು ನೋಡಿದ್ರೂ ಸಹ ಜನಜನಿತವಾಗಿ ಎಲ್ರಿಗೂ ಕೇಳುವಂತಹ ಸ್ತೋತ್ರ ಒಂದು ಯಾವುದು? ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ. ಇವರನ್ನು ನವದುರ್ಗ ಅಂತ ಕರಿತೀವಿ. ಯಾರು? ಪ್ರಥಮಂ ಶೈಲಪುತ್ರಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟ, ಕೂಷ್ಮಾಂಡ ಚತುರ್ಥಕಂ, ಸ್ಕಂದಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ಈ 9 ಜನ ದೇವಿಯರನ್ನ 9 ದಿನ ನಾವು ನವರಾತ್ರಿನಲ್ಲಿ ಅವಳನ್ನು ಕತೆ ಹೇಳ್ತಾನೋ, ಶ್ಲೋಕ ಹೇಳ್ತಾನೋ, ಅವಳನ್ನು ಪುರಾಣಗಳಲ್ಲಿ ಹೇಗೆ ಕೊಟ್ಟಿದ್ದಾರೋ ಆ ರೀತಿ ಚಿಂತನೆ ಮಾಡ್ತಾನೋ 9 ದಿನ ನಾವು ಆರಾಧನೆ ಮಾಡ್ತೀವಿ. ನನಗೆ ನನ್ನ ಗುರುಗಳು ಹೇಳಿರೋ ಪ್ರಕಾರ 9 ದಿನಗಳಿಗೆ ಸಂಕೇತ ನಮ್ಮ 9 ಒಳಗೆ ಇರುವಂತಹ ಶತ್ರುಗಳನ್ನು ಗೆಲ್ಲೋದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಮನಸ್ಸು, ಬುದ್ಧಿ, ಈ 9 ನನ್ನ ವಶದಲ್ಲಿ ಇಟ್ಟುಕೊಳ್ಳೋದೇ 9 ದೇವಿಯರ ಸಂಕೇತ. ಅದಕ್ಕೆ ನಾನು ನನ್ನ ಸ್ಟೂಡೆಂಟ್ಸ್ಗೆ ಯಾವಾಗಲೂ ಹೇಳ್ತೇನೆ, 9 ದಿನ ನಮ್ಮ ನಮ್ಮ ಮನೆಗಳನ್ನು ಬಿಟ್ಟು ಹೋಗಬಾರ್ದು. 9 ದಿನ ಯಾರ ಮೇಲೂ ಕೋಪ ಮಾಡ್ಕೋಬಾರ್ದು. ಯಾವುದೇ ಬೇಡದ ಚಿಂತನೆಗಳನ್ನು ನಾವು ಮಾಡದೆ ಕೇವಲ ದೇವಿನೇ ಉಪಾಸನೆ ಮಾಡ್ತಾ ದೇವಿಯ ಕಥೆಗಳನ್ನು, ಲೀಲೆಗಳನ್ನು, ಮಹಿಮೆಗಳನ್ನ ವೇದವ್ಯಾಸರು ನಮಗೇನು ಕೊಟ್ಟರೋ ಅದನ್ನೇ ಚಿಂತನೆ ಮಾಡ್ತಾ ಓಡಾಡ್ತಾ ಇರಬೇಕಾದ್ರೆ, ಕೂತ್ಕೊಂಡಿರ್ಬೇಕಾದ್ರೆ, ಪ್ರಹ್ಲಾದ್ ಮಹಾರಾಜರು ಮಾಡಿದ್ರಲ್ವ, ಓಡಾಡಬೇಕಾದ್ರೆ, ಕೂತ್ಕೋಬೇಕಾದ್ರೆ, ಮಲ್ಕೋಬೇಕಾದ್ರೆ, ನಿಂತ್ಕೊಂಡಿರ್ಬೇಕಾದ್ರೆ ಯಾವಾಗಲೂ ಸಹ ನಿಮಗೆ ಯಾವ ದೇವತಾ ಮಂತ್ರ ಇಷ್ಟಾನೋ, ಓಂ ನಮಃ ಶಿವಾಯ, ದುಂ ದುರ್ಗಾಯೇ ನಮಃ, ಶ್ರೀ ಲಲಿತಾ ಪರಮೇಶ್ವರಿಯೈ ನಮಃ, ದುರ್ಗಾ ಪರಮೇಶ್ವರಿ, ಯಾವುದಾದರೂ ಒಂದು ನಾಮಾನ ಹಿಡ್ಕೊಂಡು ನಿರಂತರವೂ ಜಪ ಮಾಡ್ತಾಯಿರಿ. ಯಾವುದಕ್ಕೂ ಸಹ ಮನಸ್ಸಿನಲ್ಲಿ ಎಡೆ ಕೊಡದೆ ಮಾಡೋದೇ ನವರಾತ್ರಿಯ ಆಚರಣೆ.
ನವರಾತ್ರಿ ಆಚರಣೆ ಮಾಡಿ ನಮ್ಮಲ್ಲಿರುವಂತಹ ಅಂತರಂಗದ ಶತ್ರುಗಳನ್ನು ಗೆದ್ದು, ಲಲಿತಾ ಸ್ತೋತ್ರದಲ್ಲಿ ವಶಿನ್ಯಾದಿ ವಾಗ್ದೇವತೆಗಳು ಹೇಳ್ತಾರೆ, ಅಂತರಂಗ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ. ಅವಳು ಹೊರಗೆ ಸಿಕ್ಕಲ್ಲ, ಅಂತರಂಗದಲ್ಲಿ ಸಿಕ್ಕವಳ್ಳ. ಪರಮಾತ್ಮ 10ನೇ ಅಧ್ಯಾಯದಲ್ಲಿ ವಿಭೂತಿ ತತ್ವನ ಹೇಳಿದ ಹಾಗೆ ಅಂತರಂಗದಲ್ಲಿ ಯಾವ ದೇವಿನ ನಾವು ಆರಾಧನೆ ಮಾಡ್ತಾ ಇದ್ದೀವೋ ಹೊರಗಡೆ ಕಾಣುತ್ತಿರುವಂತಹ ಚರಾಚರ ಜಗತ್ತಿನಲ್ಲೆಲ್ಲವೂ ಸಹ ಅವಳೇ ಇದ್ದಾಳೆ ಅಂತ ತಿಳ್ಕೊಂಡು ಮಾಡೋದೇ 9 ದಿನಗಳ ಆರಾಧನೆ ಒಂದು ಮಟ್ಟ. ಇನ್ನೊಂದು ರೀತಿ ಸಪ್ತಮಾತೃಕೆಯರು ಅಷ್ಟಮಾತೃಕೆಯರು ಅಂತಿದ್ದಾರೆ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಮಾಹೇಂದ್ರಿ, ಚಾಮುಂಡ, ಇವರು ಸಪ್ತಮಾತೃಕೆಯರು. ಇವರ ಜೊತೆಗೆ ಮಹಾಲಕ್ಷ್ಮಿ ಸೇರಿದ್ರೆ ಅಷ್ಟಮಾತೃಕೆಯರು. ಇವರೇ ದೇವಿ ಕವಚದಲ್ಲಿ ಹರಿಹರ ಬ್ರಹ್ಮರು ಹೇಳ್ತಾರೆ, ಪಂಚ ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನ ಘನ ರೂಪಿಣಿ. ಇದು ವಶಿನ್ಯಾದಿ ವಾಗ್ದೇವತೆಗಳು ಲಲಿತಾ ಸಹಸ್ರನಾಮದಲ್ಲಿ ಅವಳ ಆಸನನ ಹೇಳಿದಾಗೆ ಕವಚದಲ್ಲೂ ಸಹ ಮಹಾತಾಯಿ ಪಂಚಪ್ರೇತಾಸೀನಳಾಗಿ ಅವಳಿಗೆ ಸಹಾಯಕರಾಗಿ ಸಪ್ತ ಮಾತೃಕೆಯರೂ ಸಹ ಅವಳನ್ನು ಸುತ್ತ ಆವರಿಸಿರ್ತಾರೆ. ಆ ಆವರಿಸಿರುವಂತಹ ಸಪ್ತ ಮಾತೃಕೆಯರು ದೇವಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗೆ ಬಂದಾಗ ಅವಳಿಗೆ ಸಹಾಯಕಳಾಗಿ ಬಂದು ದೇವಿಯ ಜೊತೆ ನಿಲ್ಲುತ್ತಾರೆ. ಇದು ನಮಗೆ ಪ್ರಸಂಗ ಎಲ್ಲಿ ಗೊತ್ತಾಗುತ್ತೆ? ರಕ್ತ ಬೀಜಾಸುರನ ಜೊತೆ ಮಹಾಸರಸ್ವತಿಯಾಗಿ ದುರ್ಗಾದೇವಿ ಬಂದಾಗ ರಕ್ತ ಬೀಜಾಸುರನ ಒಂದು ತೊಟ್ಟು ರಕ್ತ ಈ ಭೂಮಿ ಮೇಲೆ ಬಿದ್ದರೆ ಅವನಷ್ಟೇ ಪ್ರಮಾಣದ ವೀರರು ಹುಟ್ಟೋದ್ರಿಂದ ಇಡೀ ಬ್ರಹ್ಮಾಂಡ ಎಲ್ಲ ರಕ್ತ ಬೀಜಾಸುರನಿಂದ ತುಂಬೋದಾಗ ಈ ಸಪ್ತಮಾತೃಕೆಯರು ಅಷ್ಟಮಾತೃಕೆಯರು ಅನ್ನಿಸ್ಕೊಂಡವರು ದುರ್ಗಾದೇವಿಯ ಜೊತೆ ಯುದ್ಧ ಮಾಡೋಕ್ಕೆ ಅಂತ ಬರೋದು ರಕ್ತ ಬೀಜಾಸುರನ ಪ್ರಸಂಗದಲ್ಲಿ ಬರುತ್ತೆ. 9 ದಿನ ನವರಾತ್ರಿಗಳಲ್ಲಿ ಇವಳನ್ನು 3 ರೂಪದಲ್ಲಿ ಇವಳನ್ನು ನಾವು ಸ್ತೋತ್ರದಿಂದಲೋ ಪಾರಾಯಣದಿಂದಲೋ ನಾವು ಇವಳನ್ನು ಪೂಜೆ ಜಪ ಮಂತ್ರ ತಂತ್ರ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವಳನ್ನು ಸ್ಮರಣೆ ಮಾಡ್ತಾ ದುಷ್ಟ ಅಂದರೆ ನಮ್ಮಲ್ಲಿರುವಂತಹ ದುಷ್ಟ ಶಕ್ತಿಗಳ ಮೇಲೆ.